ನಮಸ್ಕಾರ ಸ್ನೇಹಿತರೆ, ಅಂಬೆಗಾಲಿಡುತ್ತಾ ನಿಧಾನವಾಗಿ ಮೆಲ್ಲ ಮೆಲ್ಲನೆ ಸಾಗುತ್ತಿದೆ ನಮ್ಮ ಗಾಂಧಿನಗರ ಸುದ್ದಿಯ ವಾಹಿನಿ. ಸ್ನೇಹಿತರೆ, ನಿಮ್ಮ ಪ್ರೋತ್ಸಾಹ ಸಹಕಾರ ಸದಾ ಹೀಗೆ ಇರಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನಮ್ಮ ವಾಹಿನಿಗೆ ತಿಳಿಸಿ. ಸ್ನೇಹಿತರೆ, ನಾನೀಗ ನಿಮಗೆ ಪರಿಚಯ ಮಾಡಿಕೊಡ್ತಕ್ಕಂಥ ವ್ಯಕ್ತಿ ತುಂಬ ವಿಚಿತ್ರ. ಆ ವ್ಯಕ್ತಿ ಆ ವಿದ್ಯಾವಂತರು. ಈ SSLC ಪರೀಕ್ಷೆನ ಒಂದು ಸಾರಿ ಅಲ್ಲ, ಎರಡು ಸಾರಿ ಅಲ್ಲ, ಮೂರು ಸಾರಿ ಅಲ್ಲ, ಬರೆದು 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 16 ಸಾರಿ ಬರೆದು ಫೇಲಾಗಿದ್ದಾರೆ. 17ನೇ ಸಾರಿ ಪಾಸಾಗಿದ್ದಾರೆ. ಅದು ಜಸ್ಟ್ ಪಾಸು. ಆದರೆ ಅವರಿಗೆ ಓದು ತಲೆಗತ್ತಲಿಲ್ಲ, ಕಲೆ ಅವ್ರ ತಲೆಗತ್ತಿತು. ಆ ಕಲೆ ಇವತ್ತು ನಮ್ಮ ನಾಡಿಗೆ, ದೇಶಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಅವ್ರದ್ದೇ ಆದ ಒಂದು ವ್ಯಕ್ತಿತ್ವ ಬೆಳೆಸ್ಕೊಂಡು ಕೊಡುಗೆ ನೀಡಿದ್ದಾರೆ. ಆ ಕಲೆ ಏನೆಂದು ನಾನು ಹೇಳೋದಿಲ್ಲ, ಅವ್ರ ಮುಖಾಂತರ ಕೇಳಿದ್ರೇ ಒಳಿತು. ಅವರೇ ಇವರು ಬಸವರಾಜ್, ಬಾಟಲ್ ಬಸವರಾಜ್.
ಮೊದಲನೇದಾಗಿ ಎಲ್ಲ ವೀಕ್ಷಣೆ ಮಾಡ್ತಿರುವಂಥ ವೀಕ್ಷಕರಿಗೆ ನಮಸ್ಕಾರಗಳನ್ನ ತಿಳಿಸ್ತಾ, ಮತ್ತು ಇದು Gandhinagara Suddhi ಈ ಯೂಟ್ಯೂಬ್ ಚಾನಲ್ ವಾಹಿನಿಗೆ ಶುಭವಾಗಲಿ ಅಂತ ಈ ಚಾನಲ್ನ ಸಂದರ್ಶನ ಮಾಡೋಕ್ಕೆ ಬಂದಿರೋದು ನಮ್ಮ ಡೈರೆಕ್ಟರ್ ಸಾರು ನಾಗಚಂದ್ರ ಅವರು. ನಾವು ಇವರು 35 ವರ್ಷದ ಹಿಂದಿನ ಸ್ನೇಹಿತರು. ಅವರು ನಮ್ಮ ಎಸ್ ನಾರಾಯಣ್ ಸರ್ ಹತ್ರ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಿದ್ರು. ಆವಾಗ ನಾನು ನನ್ನ ಮುಂದೆ SLC fail ಆದ ತಕ್ಷಣ ನಾನು ಒಂದು ಕಡೆ ನನ್ನನ್ನು ಕೆಲಸಕ್ಕೆ ಕರ್ಕೊಂಡಿದ್ರು. ಅವಾಗ ನಾನು ಅವರು ಒಬ್ಬರು ನಿರ್ಮಾಪಕರು ಮತ್ತು ಚಲನಚಿತ್ರ ನಟರ ನಾಯಕ ನಟರಾಗಿದ್ದರು. ಅವ್ರ ಜೊತೆ ಕೆಲಸ ಮಾಡ್ಕೊಂಡು ಇವ್ರಿಗೂ ನಮಗೂ ಒಡನಾಟ ಸಿನಿಮಾದಲ್ಲಿ ಹಾಗೆ ಒಂದು 10 ವರ್ಷ 2000ದ ತನಕ ಸಿನಿಮಾದಲ್ಲಿ ಕೆಲಸ ಮಾಡಿದೆ. 2000ಕ್ಕೆ ನಾನು ಸಿನಿಮಾ ಕೆಲಸ ಬಿಟ್ಟೆ. ಆಮೇಲೆ ಹೀಗೆ ಇವರು ಎಲ್ಲರದ್ದು ಸಿನಿಮಾಗೆ ಸಂಬಂಧಪಟ್ಟ ಎಲ್ಲ ಸ್ನೇಹಿತರದ್ದು ಸ್ವಲ್ಪ ಸಂಪರ್ಕ ಕಡಿತ ಆಗಿತ್ತು. ನಾನು ಅಲ್ಲಿಂದ ಎಲೆಕ್ಟ್ರಿಕಲ್ ಉದ್ಯೋಗ ಮಾಡ್ಕೊಂಬಂದೆ. ನೀವು ಬಾಟ್ಲು ಕಲಾವಿದನಾಗಿ ನನ್ನ ಸಂದರ್ಶನ ಮಾಡ್ತಿದ್ದೀರಾ, ಅದನ್ನು ಹೇಳುವಾಗ ಒಂಚೂರು ಬಾಟ್ಲು ಕಲೆ ಹೆಂಗೆ ಬಂತು ಅನ್ನೋದಕ್ಕೆ ಇದೊಂದು ಹೇಳ್ತಾ ಇದ್ದೀನಿ. ನಾನು ಎಲೆಕ್ಟ್ರಿಕಲ್ ಉದ್ಯೋಗ ಶುರು ಮಾಡಿದೆ 2000 ಜನವರಿಯಿಂದ. ನಾನು ಮಹಾಲಕ್ಷ್ಮಿ ಲೇಔಟಲ್ಲಿ ಎಲೆಕ್ಟ್ರಿಕಲ್ ಅಂಗಡಿಯಲ್ಲಿ ಕೆಲಸ ಮಾಡ್ತಿರ್ತೀನಿ. ಅಂದರೆ ನನ್ನ ಅಣ್ಣಂದು ಅಂಗಡಿ ಕೆಲಸ ರಿಪೇರಿ ಎಲ್ಲ ನಾನು ಮಾಡೋದು. ಮನೆಗಳಲ್ಲಿ ಸಹಜವಾಗಿ ರಿಪೇರಿ ಇರೋದ್ರಿಂದ ನಾನು ಮನೆಗಳಿಗೆ ರಿಪೇರಿ ಮಾಡೋಕ್ಕೆ ಹೋಗ್ತೀನಿ. ರಿಪೇರಿ ಮಾಡೋಕ್ಕೆ ಹೋಗ ಪ್ರತಿಯೊಂದು ಮನೇಲೂ ನಂದೇನಾಗುತ್ತೆ, ಅವ್ರ ಮನೇಲಿರೋ ಸೋಕೇಶ್ನ ಗಮನಿಸೋದು ನನ್ನ ಒಂದು ಹವ್ಯಾಸ. ಹೀಗೆ ಗಮನಿಸಿದಾಗ ಒಂದು ಸೋಕೇಶಲ್ಲಿ ಬಾಟ್ಲು ಒಳಗಡೆ ಒಂದು ಪೇಪರ್ ದೋಣಿ ಮಾಡಿಟ್ಟಿದ್ರು ಒಬ್ಬರು. ಅದು ಆಲ್ಕೋಹಾಲ್ ಬಾಟ್ಲು, ಏನು ನಾವು ಡ್ರಿಂಕ್ಸ್ ಬಾಟ್ಲು ಅಂತೀವಲ್ಲ ಅದು. ಅದರಲ್ಲಿ ನಮ್ಮ ಹೆಬ್ಬೆಟ್ಟೆ ಹೋಗಲ್ಲ, ಅದ್ರ ಒಳಗಡೆ ಒಂದು ಇದು ಚೆಗರೆನೆಲ್ಲ ಉಪಯೋಗಿಸ್ಬಿಟ್ಟು ದೋಣಿ ಮಾಡಿದ್ದಾರೆ. ಅದರ ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ಕುಂತಿರೋದನ್ನ ಪೇಪರಿಂದ ಮಾಡಿಟ್ಟಿದ್ದಾರೆ. ನನಗೆ ಕೇಳಿದೆ, ಸರ್ ಇದು ಹೇಗೆ ಮಾಡಿದ್ದೀರಾ ಅಂತ. ಅವರು ನಿರಂಜನ್ ಅಂತ, ಅವರು ಒಬ್ಬರು ಕಲಾವಿದರು, ಚಿತ್ರಕಲೆ ಇದೆಲ್ಲ ಬರೆಯುವಂಥವ್ರು, ಮತ್ತು ಬೇಡದೇ ಇರೋವಂಥ ವೇಸ್ಟ್ ಪದಾರ್ಥದಲ್ಲಿ ಅದಕ್ಕೊಂದು ಕಲೆ ರೂಪ ಕೊಡೋರು. ಅವ್ರು ಹೇಳಿದ್ರು, ಸರ್ ಇದು ಭಾಳ ಕಷ್ಟ ಹಾಗೆ ಹೀಗೆ ಹೀಗೆಲ್ಲ ಅಂತ ಹೇಳಿದ್ರು. ಅವತ್ತಿಂದ ಇದು ನನ್ನ ತಲೆಯಲ್ಲಿ ಬಂತು, ಇದೇನೋ ಒಂದು ತುಂಬ ಅದ್ಭುತ ಅನಿಸುತ್ತಲ್ಲ, ನನಗೆ ಅದು ದೊಡ್ಡ ವಿಷಯ ಅಂತ ಅನ್ನಿಸ್ಬಿಡ್ತು ಅವತ್ತು. ಅದನ್ನು ಹಾಗೆ ಮನಸ್ಸಲ್ಲಿ ಇಟ್ಕೊಂಡು ಕ್ರಮೇಣ ನಾನು ಪ್ರಯತ್ನ ಪಡ್ತಾ ಬಂದೆ. ಈ ಪ್ರಯತ್ನ ಪಡ್ತಾ ಒಂದು 4-5 ಬಾಟ್ಲು ಎಲ್ಲ ಸರಿಯಾಗಿ ಬರಲಿಲ್ಲ. ಯಾಕಂದರೆ ನನಗೆ ಗೊತ್ತಿರೋ ಕಟಿಂಗ್ ಪ್ಲೇಯರ್, ಸ್ಕ್ರೂ ಡ್ರೈವರು, ಟೆಸ್ಟರು, ಈ ಎಲೆಕ್ಟ್ರಿಕಲ್ ಕೆಲಸ. ನನಗೆ ಡ್ರಾಯಿಂಗ್ ಬರೆಯೋಕ್ಕೆ ಬರಲ್ಲ, ಒಂದು ಚಿತ್ರ ಬಿಡ್ಸೋಕ್ಕೆ ಬರಲ್ಲ. ಈ ಥರದ್ದು ಏನೋ ನನ್ನಲ್ಲಿ ಇದು ನೋಡಿದ್ಮೇಲೆ ನನಗೆ ಒಳಗಡೆ ಒಂದು ಇಂಟ್ರೆಸ್ಟ್ ಬಂತು, ನಾನು ಏನಾದ್ರು ಒಂದು ಈ ಥರ ವಿಶೇಷವಾದ ಮಾಡಬೇಕು, ಇದರಲ್ಲಿ ತೊಡಗಿಸ್ಕೋಬೇಕು ಅಂತ. ಆಮೇಲೆ ಕ್ರಮೇಣ ಈ ಥರ ಮಾಡ್ಕೊಂಬಂದೆ. ಆದರೆ ಈ ಮಾಡ್ಕೊಂಬಂದಿದ್ದನ್ನು ನೀವು ಕೇಳಿದ್ರೆ ತಮಾಷೆ ಅನಿಸುತ್ತೆ. ಯಾಕಂದರೆ ನನ್ನ ಮನಸ್ಸಲ್ಲಿ ಏನೋ ಬಂದ್ಬಿಡ್ತು. ನನ್ನ ಮನೇಲಿ ಡ್ರಾಯಿಂಗ್ ಬರೆಯೋಕ್ಕೆ ಬರಲ್ಲ, ಏನಿಲ್ಲ. ನಾವು ಅಣ್ಣ, ಅತ್ತಿಗೆ, ತಂದೆ, ನನ್ನ ತಮ್ಮ ನಾವೆಲ್ಲ ಒಟ್ಟಿಗೆ ಇದ್ದೀವಿ. ಅಣ್ಣನ ಮಕ್ಕಳೆಲ್ಲ ಇದ್ದಾರೆ. ನನಗೇನೋ ಒಂದು ಬಂತು ಮಾಡಬೇಕು ಅನ್ನೋದು ಹೆಂಗೆ? ಅದಕ್ಕೆ ನಾನು ಏನು ಮಾಡ್ತಿದ್ದೆ, ಮನೇಲಿ ಯಾರಿಗೂ ಏನೂ ಹೇಳ್ತಿರ್ಲಿಲ್ಲ. ನನ್ನಲ್ಲಿ ಏನೋ ಒಂದು ಕ್ರಿಯೇಟಿವ್ ಒಳೆದಿದೆ ಮಾಡಬೇಕು ಅಂತ. ಎಲ್ಲರೂ ಮನೇಲಿ ಊಟ ಮಾಡಿ ಮಲ್ಕೊಳ್ಳೋವಾಗ ರಾತ್ರಿ ಎಲ್ಲರೂ ಒಟ್ಟಿಗೆ ಮಲ್ಕೊಳ್ತಾ ಇದ್ವಿ. ಎಲ್ಲರೂ ಮಲ್ಕೊಂಡ್ಮೇಲೆ ನಾನು, ನನ್ನ ತಮ್ಮ, ನಮ್ಮಪ್ಪ ಒಂದು ರೂಮಲ್ಲಿ ಮಲ್ಕೊತಿದ್ವಿ. ಆ ಎಲ್ಲ ಮಲ್ಕೊಳ್ಳೋವಾಗ ರೂಮ್ ಚಿಲ್ಕ ಹಾಕ್ಬಿಡ್ತಿದ್ದೆ. ನಮ್ಮಪ್ಪನೂ ನನ್ನ ತಮ್ಮನೂ ಮಲ್ಕೊಂಡ್ಮೇಲೆ ನಾನು ಎದ್ದು ಕುಂತ್ಕೊಂಡು ಕೆಳಗಡೆ ಹಾಸ್ಗೆ ಹಾಕ್ಕೊಂಡು ಅದ್ರ ಮೇಲೆ ಕುಂತ್ಕೊಂಡು ಒಂದು 4 ಬಾಟ್ಲಷ್ಟಲ್ಲೆಲ್ಲ ಒಂದು 5-6 ಬಾಟ್ಲುಗಳು, ಅದಕ್ಕೆ ಬೇಕಾದ ವಸ್ತುಗಳೆಲ್ಲ ತಂದು ಇಟ್ಕೊಂಡಿದ್ದೆ. ಯಾರಿಗೂ ಹೇಳಿರಲಿಲ್ಲ ಮನೇಲಿ. ಈ ನಾನೇನು ಮಾಡಿದೆ, ಹೀಗೆ ದಿನನಿತ್ಯ ರಾತ್ರಿ ಪ್ರಯತ್ನ ಪಟ್ಟು ಪಟ್ಟು ಹಲವಾರು ದಿನಗಳಲ್ಲಿ ಒಂದು 4-5 ಬಾಟ್ಲು ಮಾಡಿದೆ. ಅದೆಲ್ಲ ಎಲ್ಲೆಲ್ಲೋ ಗಮ್ಮಂಟ್ಕೋತು ಏನೋ ಆಯಿತು. ಆದರೆ ಒಂದು ಕ್ರಮೇಣ ಒಂದು 3-4 ಬಾಟ್ಲು 5 ಬಾಟ್ಲು ವೇಸ್ಟ್ ಆಯಿತು. ವೇಸ್ಟ್ ಅಂದರೆ ಅದು ಸರಿಯಾಗಿ ಒಂದು ರೂಪ ಬರಲಿಲ್ಲ. ಆಮೇಲೆ ಒಂದು ಬಾಟ್ಲಲ್ಲಿ ಒಂದು ಮಾಡಿದೆ. ಒಂದು ಅಂದರೆ ಒಂದು ಮನೆ ಒಳಗಡೆ ಸ್ಟೇರ್ ಕೇಸ್ ಇರುತ್ತಲ್ಲ, ಅದ್ರ ಮೇಲೆ ಒಬ್ಬೊಬ್ಬರು ನಡ್ಕೊಂಡು ಹೋಗ್ತಿದ್ರೆ ಮಕ್ಕಳು ಹೇಗಿರುತ್ತೆ ಅನ್ನೋದು ಒಂದು ಅಟ್ಮಾಸ್ಫಿಯರ್ ಮಾಡಿದೆ. ಅದೆಲ್ಲ ಚೆನ್ನಾಗಿ ಬಂತು. ಮನೇಲಿ ಆಮೇಲೆ ತೋರಿಸ್ದೆ. ಅಣ್ಣನ ಮಕ್ಕಳು ಎಲ್ಲರೂ, ಅಣ್ಣ ನಮ್ಮ ಅತ್ತಿಗೆದಿರೆಲ್ಲ ಭಾಳ ಇದೇನಿಗೆ ಅದ್ಭುತ ಚೆನ್ನಾಗಿದೆಲ್ಲ, ಇದು ಹೆಂಗೆ ಮಾಡಿದೆ, ಬಾಟ್ಲು ಕತ್ತರಿಸ್ತಾ. ಇದು ಸಹಜವಾಗಿ ಇವತ್ತಿಗೂ ಕೇಳೋ ಪ್ರಶ್ನೆ, ಎಲ್ಲರೂ ಕಲಾಕೃತಿ ಪ್ರದರ್ಶನ ಮಾಡಿದಾಗೆಲ್ಲ ಕೇಳ್ತಾರೆ, ನೀವು ಬಾಟ್ಲು ಕಟ್ ಮಾಡಿ ಒಳಗಡೆ ಇಟ್ಟಿದ್ದೀರಾ ಅಂತ. ಈಗೆಲ್ಲ ಕುತೂಹಲ ಬಂದಾದಮೇಲೆ ಆಮೇಲೆ ಏನು ಮಾಡಿದೆ, ಕದ್ದು ಮುಚ್ಚಿ ಮಾಡೋದನ್ನು ಬಿಟ್ಬಿಟ್ಟು ಸಹಜವಾಗಿ ರಾತ್ರಿ ಹೊತ್ತು ನಾನು ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಳ್ಳೋವಾಗ ಇದಕ್ಕೆ ಅಂತ ಒಂದು 3-4 ಗಂಟೆ ಸಮಯನ ಇದಕ್ಕಾಗಿ ತೊಡಗಿಸ್ಕೊಂಡು ಆಮೇಲೆ ಮಾಡ್ತಾ ಬಂದೆ. ಈ ರೀತಿಯಾಗಿ ಈ ಕಲೆನ ಒಂದು ಶುರು ಮಾಡಿದ್ದು ಅಂತ ಹೀಗೆ ಈ ಥರ ಮಾಡಿಕೊಂಡು ಈ ಥರ ಬರ್ತಾ ಇದ್ದೆ. ಹೀಗೆ ಸರ್.
ಅಲ್ಲ, ಈಗ ನೀವು ಬಾಟ್ಲಲ್ಲಿ ಮಾಡೋದು ಕಲಾಕೃತಿಗಳು, ಯಾಕಂತಂದರೆ ಇದಕ್ಕೆ ಒಂದು ಶ್ರದ್ಧೆ, ಒಂದು ಗಮನ, ಭಾಳ ತಾಳ್ಮೆ ಇರಬೇಕು.
ಹ್ಞೂ ಹಾಂ,
ಇದು ಅಂದರೆ ಸುಮ್ಮನೆ ತಮಾಷೆ ಅಲ್ಲ ಇದು ಬಾಟ್ಲೊಳಗಡೆ ಮಾಡೋದು.
ಹೌದು ಹೌದು. ಹಾಂ
ನಿಮ್ಗೆ ಎಷ್ಟು ತಾಳ್ಮೆ ಇರಬೇಕು ಅಂದರೆ, ಯಾಕಂದರೆ ಒಳಗಡೆ ಅದನ್ನ ಹೇಗೆ ಫ್ರೇಮ್ ಮಾಡ್ತೀರಾ, ಹೇಗೆ ಕುಂಡ್ರಿಸ್ತೀರಾ, ಅದು ಹೇಗೆ ನೀವು ಪ್ರಿಪ್ರೇಷನ್ ಆಗುತ್ತೆ ಬಸವರಾಜ್ ಅವರು ಇದು?
ಹಾಂ. ಇದು ನಾನು ಫಸ್ಟ್ ಫಸ್ಟ್ ಏನು ಮಾಡಿದೆ ಅಂದರೆ, ಈ ಸಹಜ ಒಂದು ಮನೇಲಿ ಒಂದು ಟಿಪಾಯಿ ಇರುತ್ತೆ, ಆ ಟಿಪಾಯಿಗೆ ಒಂದು 4 ಕಾಲು ಈ ಥರದ್ದು ಸಣ್ಣ ಸಣ್ಣದು ಮಾಡ್ಕೊಂಬಂದೆ. ಈ ಸಣ್ಣ ಸಣ್ಣದು ಮಾಡ್ಕೊಂಡು ಬರ್ತಾ ಇದ್ದಾಗ ಆಮೇಲೆ ಅದು ಏನಾಗುತ್ತೆ ಅಂದರೆ, ಒಂದೊಂದು ಮಾಡ್ತಾ ಮಾಡ್ತಾ ನಮಗೆ ಅನಿಸುತ್ತೆ, ಅದು ನಮಗೆ ಗೊತ್ತಿಲ್ದಂಗೆ ಏನೋ ಈ ಥರ ಮಾಡಿದ್ರೆ ಹಿಂಗೆ ಬರ್ಬೋದು ಅಂತ ಅನಿಸುತ್ತೆ. ಆ ಥರ ಈ ಮಾಡಿ ಮೆಟ್ಲದೊಂದು ಮಾಡಿದ್ದೆ. ಅದು ಎಷ್ಟು ಚೆನ್ನಾಗಿತ್ತು ಅಂದರೆ, ಇವತ್ತು ಆ ಪೀಸ್ ನನ್ನಲ್ಲಿ ಇಲ್ಲ. ಅದು ಮಾಸ್ಟರ್ ಪೀಸ್ ಅಂತೀವಿ, ಸ್ಟಾರ್ಟಿಂಗ್ ಮಾಡಿದ್ದು. ಆ ಒಂದು ಮಾಸ್ಟರ್ ಪೀಸ್ನ ತಮಿಳುನಾಡಿನ ರಾಜ್ಯಪಾಲರು ಸುರ್ಜಿತ್ ಸಿಂಗ್ ಬರ್ನಾಲ ಅಂತ ಅವ್ರಿಗೆ ನಾನು ಪತ್ರ ಬರೆದಿದ್ದೆ, ನಿಮ್ಮನ್ನ ಸಂದರ್ಶನ ಮಾಡಬೇಕು, ನಾನು ನಿಮ್ಮನ್ನು ಭೇಟಿ ಮಾಡಬೇಕು, ಈ ಥರ ಒಂದು ಕಲಾವಿದ ಅಂತ ನಾನು ಭಾಳಷ್ಟು ಜನರಿಗೆ ಈ ಥರ ಲೆಟ್ರ್ ಬರೀತಿರ್ತೀನಿ. ಅವರು ನನಗೆ ಪರ್ಮಿಷನ್ ಕೊಟ್ಟಿದ್ದರು ಭೇಟಿ ಮಾಡೋದಕ್ಕೆ. ಅವ್ರನ್ನ ಭೇಟಿ ಮಾಡೋ ದಿವಸ ನಾನು ಈ ಕೆಲವು ಕಲಾಕೃತಿಗಳನ್ನ ತೊಗೊಂಡೋದಾಗ ಅದರಲ್ಲಿ ಇದೊಂದು ಬಾಟ್ಲಿತ್ತು. ಅವ್ರು ಏನು ಮಾಡಿದ್ರು ಅವತ್ತು, ಈ ಬಾಟ್ಲು ನನಗೆ ಬೇಕೇ ಬೇಕು ಅಂತ ಅವರು ಹಿಂದಿನಲ್ಲಿ ಮಾತಾಡೋಕ್ಕೆ ನನಗೆ ಹಿಂದಿ ಅರ್ಥ ಆಗಲ್ಲ. ಅವ್ರ ಜೊತೆ ಇರೋ ಆಫೀಸರ್ಗಳು ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಅವ್ರು ಕೇಳ್ತಾ ಇದ್ದಾರೆ ಕೊಟ್ಬಿಡಿ ಕೊಟ್ಬಿಡಿ ಅಂದರು. ನನಗೆ ಗೊತ್ತಿಲ್ಲ ನಿಮ್ಗೆ ಇದೇ ಬೇಕಾ, ಇದಕ್ಕಿಂತ ಚೆನ್ನಾಗಿರೋದು ಇನ್ನೊಂದು ಮಾಡ್ಕೊಂಡು ತಂದ್ಕೊಡ್ತೀನಿ, ಒಂದು ವಾರದಲ್ಲಿ ಒಂದು ತಿಂಗಳಲ್ಲಿ ಟೈಮ್ ಕೊಡಿ ಅಂದರೆ, ಅವರು ಇವತ್ತೇ ಬೇಕು ನನಗೆ, ಈಗಲೇ ಬೇಕು ಅಂತ ರಿಕ್ವೆಸ್ಟ್ ಮಾಡೋದು. ಅಂದರೆ ರಿಕ್ವೆಸ್ಟ್ ಅನ್ನೋದಕ್ಕಿಂತ ಕೇಳಿದ್ರು ನನಗೆ ಈಗ ಬೇಕು. ಏನಂದರೆ ಅವತ್ತು ಅವರ ಮೊಮ್ಮಗಳ ಹುಟ್ಟಿದಬ್ಬ, ಅದೇ ದಿವಸ ನಾನು ಹೋಗಿದ್ದ ದಿವಸ. ಕೊನೆಗೆ ಅವರು ಆಮೇಲೆ ಅಕ್ಕಪಕ್ಕದ ಆಫೀಸರೆಲ್ಲ ಹೇಳಿದ್ರು, ಇಲ್ಲ ಅವರು ಇವಾಗ ಬೇಕು ಅಂತ ಕೇಳ್ತಾ ಇದ್ದಾರೆ, ಇದನ್ನೇ ಕೊಡಿ ಅಂತ ಕೇಳ್ತಿದ್ದಾರೆ, ಕೊಡ್ತೀರಾ ಅಂದರು. ಆಮೇಲೆ ಅಂಥ ಗಣ್ಯ ವ್ಯಕ್ತಿಗಳು ಕೇಳುವಾಗ ನನಗೆ ಅವ್ರು ಭೇಟಿ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರಲ್ಲ, ಆಮೇಲೆ ಏನು ಮಾಡಿದೆ, ಆ ಬಾಟ್ಲು ಕೊಟ್ಟೆ. ಆದರೆ ಆ ಬಾಟ್ಲು ಫೋಟೋಗಳೆಲ್ಲ ಪತ್ರಿಕೆಗಳಲ್ಲಿ ಬಂತು, ಅದೆಲ್ಲ ಚೆನ್ನಾಗಿದೆ. ಅದೇ ಏನಾಗುತ್ತೆ, ಈ ಕೆಲವು ಸ್ಟಾರ್ಟಿಂಗ್ ಮಾಡ್ತೀವಲ್ಲ, ಅದು ಈ ತುಂಬ ಮಾಸ್ಟರ್ ಪೀಸು ಎಲ್ಲದಕ್ಕಿಂತ ತುಂಬ ಚೆನ್ನಾಗಿ ಬಂದ್ಬಿಟ್ಟಿರುತ್ತೆ.
ಮಾಸ್ಟರ್ ಪೀಸ್. ಹ್ಞೂ
ಹಾಗಾಗಿ ಏನೋ ಒಂದು ಟೈಮು ನಮಗೆ ಗೊತ್ತಿಲ್ಲದಂಗೆ ಒಂದೊಂದು ಅದ್ಭುತವಾಗಿ ಬಂದಿರುತ್ತೆ. ಅದು ಅವ್ರು ಈಸ್ಕೊಂಡ್ರು. ಮತ್ತು ಇದಕ್ಕೆ ಏಕಾಗ್ರತೆ ಜಾಸ್ತಿ ಬೇಕು. ಏನೋ ನೀವು ಹೇಳ್ತೀರಾ ಮಾಡಿ ಅನ್ನೋದಕ್ಕೆ ಮಾಡಲಿಕ್ಕೆ ಬರೋದಿಲ್ಲ. ಇದು ಒಂದು ಏನೋ ಒಂದು ಕೆಲಸನ ಕಲ್ತಿರ್ತೀವಿ, ಅದನ್ನು ಮಾಡ್ಬೋದು. ಇವೆಲ್ಲ ಏನಾಗುತ್ತೆ ಅಂದರೆ ನಾವು ಊಹೆ ಮಾಡಿಕೊಂಡು ಈ ಥರ ಜೋಡಿಸಿದ್ರೆ ಹಿಂಗೆ ಬರುತ್ತೆ, ಇದ್ರೊಳಗಡೆ ಈ ಥರ, ಅದು ನಮಗೆ ಬಾಟ್ಲು ಒಳಗಡೆ ಮಾಡೋಕ್ಕೆ ಮುಂಚೆ ನಮ್ಮ ತಲೆ ಒಳಗಡೆ ಅದು ಇಡೀ ಚಿತ್ರಣ ಬರುತ್ತೆ. ಅದನ್ನು ಮಾಡಿಕೊಂಡು, ಯಾಕಂದರೆ ನಿರ್ದೇಶಕರು ನಿಮಗೆ ಗೊತ್ತು, ಒಂದು ಸಿನಿಮಾ ನೀವು ಶೂಟಿಂಗ್ ಮಾಡೋಕ್ಕೆ ಮುಂಚೆನೇ ನಾನು ಹಿಂಗೆ ಮಾಡಿದ್ರೆ ಈ ಸೀನ್ ಹಿಂಗೆ ಬರುತ್ತೆ ಹಿಂಗೆ ಬರುತ್ತೆ ಅಂತ ನೀವು ಹೇಗೆ ಯೋಚನೆ ಮಾಡ್ತೀರಾ, ಆ ಥರ ಈ ನನ್ನ ಕಲೆ ಒಳಗಡೆ ನಾನು ಆ ಥರ ಯೋಚನೆ ಮಾಡ್ಕೊಳ್ತೀನಿ. ಇದು ಹಿಂಗೆ ಮಾಡಿದ್ರೆ ಬರುತ್ತೆ, ಇಲ್ಲಿ ಸರಪಳಿ ಹಾಕ್ಬೋದು, ಅಥವಾ ಈ ಥರ ಹಿಂಗೆ ಮಾಡ್ಕೊಂಡು ಮಾಡ್ಕೊಳ್ತಾ ಇದ್ರ ಬಗ್ಗೆ ಇದರಲ್ಲಿ ತೊಡಗಿಸ್ಕೊಳ್ತಾ ಬರ್ತಾಯಿದ್ದೀನಿ. ಆದರೆ ಕಷ್ಟವಾದ ಕೆಲಸ. ಆವತ್ತಿನ ದಿವಸ ಸಹಜವಾಗಿ ನಾನು ಎಲ್ಲವನ್ನೂ ನೋಡ್ತಿದ್ದೆ. ಇದಕ್ಕೆ ಎಷ್ಟು ಏಕಾಗ್ರತೆ ಬೇಕಂದರೆ ಅದನ್ನು ದೃಷ್ಟಿ ಇಟ್ಟು ಆಚಾರ್ಯರು ಕೆಲಸ ಮಾಡ್ತಾರಲ್ಲ, ಚಿನ್ನದ ಕೆಲಸನ ಸಣ್ಣದಾಗಿ ಕುಸ್ರಿ ಕೆಲಸ ಅಂತ ಏನು ಹೇಳ್ತಾರೆ, ಅದೇ ಥರ ಇವಾಗ ನಾನು ಅಷ್ಟು ಸೂಕ್ಷ್ಮವಾಗಿ ನೋಡಿ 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 ಇವತ್ತಿನ ದಿವಸ ಕನ್ನಡಕ ಇಲ್ಲದೆ ನನಗೆ ಮೊಬೈಲ್ ನೋಡೋಕ್ಕಾಗಲ್ಲ, ಕನ್ನಡಕ ಇಲ್ಲದೆ ಒಂದು ಏನಾದ್ರು ಪತ್ರ ಬರೀಬೇಕಂದ್ರೆ ಆಗಲ್ಲ. ಅಂದರೆ ನಾನು
because of ಈ ಬಾಟ್ಲು ಕೆಲಸಕ್ಕೆ ಆರಂಭ ಮಾಡಿದ್ಮೇಲೆ.
ಬಾಟ್ಲು ಕೆಲಸಕ್ಕೂ ಅಷ್ಟೇ. ಹೌದೌದೌದು, ಈ ಬಾಟ್ಲು ಕೆಲಸ ಮಾಡಿದ್ಮೇಲೆ ಏನಾಗುತ್ತೆ ಅಂದರೆ, ನಾನು ಒಂದು ತೊಟ್ಟು ಗಮ್ ತಗೊಂಡು ಆ ಬಾಟ್ಲು ಒಳಗಡೆ ತೊಗೊಂಡೋಗಿ ಒಳಗಡೆ ಕೂರಿಸ್ಬೇಕಂದ್ರೆ ಆ ಒಂದು ತೊಟ್ಟು ಗಮ್ಮು ಬೇರೆ ಎಲ್ಲೂ ಬೀಳಬಾರ್ದು.
ಹಾಂ ಹ್ಞೂ ಹ್ಞೂ
ಅಕಸ್ಮಾತ್ ಬಿಂದ್ಬಿಟ್ರೆ ಅದನ್ನು ತೆಗಿಯೋಕ್ಕಾಗಲ್ಲ, ಮತ್ತು ಆ ಬಾಟ್ಲು ಕರೆ ಅಂಟ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ
ಇದೆಲ್ಲ ಏನಾಗುತ್ತೆ, ಅರಲ್ಡೆಟ್ ಅಂತ ಹೇಳ್ತೀವಿ, ಸೂಪರ್ ಗ್ಲೂ ಅಂತ ಹೇಳ್ತೀವಿ. ಸೂಪರ್ ಗ್ಲೂ ಅಂದರೆ ಒಂದು ತೊಟ್ಟು ಹಿಂಗೆ ಬಿದ್ದ ತಕ್ಷಣ ಬೇಗ ಅಂಟ್ಕೊಳ್ಳುತ್ತೆ ಒಂದು ನಿಮಿಷದ ಒಳಗಡೆ. ಇಂಥ ಗಮ್ಗಳನ್ನೆಲ್ಲ ಉಪಯೋಗಿಸ್ತೀನಲ್ಲ, ಹಾಗಾಗಿ ಇದಕ್ಕೆ ಇಷ್ಟು ಶ್ರಮ ವಹಿಸಿ ಇದನ್ನು ಮಾಡ್ತಾ ಬರ್ತಾ ಇದ್ದೀನಿ.
ಬಸವರಾಜರ್, ಈ ಬಾಟ್ಲ್ ಒಳಗಡೆ ಫೋಟೋ ಫ್ರೇಮ್ ಕುಂಡ್ರಿಸ್ತೀರಲ್ವಾ, ಈ ಫೋಟೋ ಫ್ರೇಮ್ ಕುಂಡ್ರಿಸಿ ವರ್ಕ್ ಮಾಡೋದಕ್ಕೆ ಎಷ್ಟು ಸಮಯ ತಗೋತೀರಾ ನೀವು?
ನಮಗೆ ನೋಡಿ ಫೋಟೋ ಫ್ರೇಮು ನೀವು ಕೆಲವೆಲ್ಲ ನೋಡಿರ್ತೀರ. ಫೋಟೋ ಫ್ರೇಮು ಒಂದು ನಾನು 2.5 ಲೀಟ್ರ್ ಬಾಟ್ಲಲ್ಲಿ ಮಾಡ್ತೀನಿ. ಅದರಲ್ಲಿ ಒಂದು 4x6 ಒಂದು ಈ ಹೇಳ್ತೀವಿ, 4x6 ಅಂತ ಹೇಳ್ತೀವಿ ಆ ಫೋಟೋ. ಇನ್ನೊಂದು ಬಂದು ನಮ್ಮ ಬಿಳಿ ಹಾಳೆ ಬರುತ್ತಲ್ಲ, 8 by A4 size ಅಂತ ಹೇಳ್ತೀವಿ ಅರ್ಥ ಆಗೋದಕ್ಕೆ.
A4 size. ಹ್ಞೂ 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 ಹ್ಞೂ
ಆದರೆ ನಮ್ಮ ಫೋಟೋ ಪ್ರಿಂಟಿಂಗಲ್ಲಿ 8x12 10x12 ಅಂತ ಹೇಳ್ತೀವಿ. ಈ ಹೇಳ್ತೆ ಸ್ವಲ್ಪ ಆಜು ಬಾಜು ಬರುತ್ತೆ. ಇದು ಎರಡು ಥರ ಫ್ರೇಮ್ ಹಾಕ್ತಾಯಿದ್ದೀನಿ. ಈ 4x6 photo ಹಾಕೋದು 2.5 ಲೀಟ್ರ್ ಬಾಟ್ಲು ಒಳಗಡೆ.
ಹ್ಞೂ ಹ್ಞೂ ಹ್ಞೂ
ಈ ಬಿಳಿ ಹಾಳೆ ಎಷ್ಟು ಅಗಲ ಬರುತ್ತಲ್ಲ ಅದನ್ನು 10 ಲೀಟ್ರ್ ಬಾಟ್ಲಲ್ಲಿ ಫೋಟೋ ಫ್ರೇಮ್ ಹಾಕ್ತೀನಿ.
ಹ್ಞೂ
ಇಲ್ಲಿ ನಮ್ಮ ಪುನೀತ್ ಸಾರ್ಗ ರಾಜ್ಕುಮಾರ್ ಅವ್ರದ್ದು ಇದೆಯಲ್ಲ, ಅದು ಬಂದು ಆ ವೈಟ್ ಹಾಳೆ ಎಷ್ಟು ಅಗಲ ಬರುತ್ತೆ, ಅದು 10 ಲೀಟ್ರ್ ಬಾಟ್ಲು.
ಹ್ಞೂ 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 ಹ್ಞೂ
ಈ ಥರ ಈ ಫೋಟೋ ಫ್ರೇಮ್ ಮಾಡಲಿಕ್ಕೆ ಒಂದು ನಿಮಗೆ ನೀವೇನೋ ಇವತ್ತು ಮಾಡಿಕೊಡಿ ಅಂತ ನೀವು ಹೇಳಿದ್ರೆ ನಾನು ನಿಮಗೆ ಒಂದು ವಾರ ಟೈಮ್ ತೊಗೊಂಡು ಅದ್ರೊಳಗಡೆ ಮಾಡ್ಕೊಡ್ತೀನಿ, ಇಲ್ಲ ಒಂದು ವಾರ ಆಗ್ಬೋದು, ಒಟ್ಟಿನಲ್ಲಿ 10 ದಿವಸ ಒಳಗಡೆ ಮಾಡ್ಕೊಡ್ತೀನಿ.
ಹಾಂ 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 ಓಕೆ.
ಅದೇ ಬಿದಿರು ಬುಟ್ಟಿ, ಉಯ್ಯಾಲೆ, ಜಾರಬುಂಡಿ, ಇನ್ನೊಂದು ಕ್ರಿಕೆಟ್ ಸ್ಟೇಡಿಯಂ, ಕ್ರಿಕೆಟು ಆಟ ಆಡೋವಂಥದ್ದು, ಇದೆಲ್ಲ ಇದಕ್ಕೆ ಇಂಥ ಟೈಮಲ್ಲಿ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ.
ಹಾಂ ಹಾಂ
ದಿನನಿತ್ಯ ನಾನು ಯಾಕಂದರೆ ಇವಾಗ ಒಂದು ಕ್ರಿಕೆಟ್ ಮೈದಾನ ನಿಮಗೆ ತೋರಿಸ್ತೀನಿ ನೋಡಿ.
ಇದಿದೆಯಲ್ಲ ನೋಡಿ, ಇದು ಒಂದು ಕ್ರಿಕೆಟ್ ಆಟ ಆಡೋದು, ಒಂದು ಕ್ರಿಕೆಟ್ ಮೈದಾನದಲ್ಲಿ ಒಂದು ಫೋಟೋ ಹೊಡೆದ್ರೆ ಆ ಒಂದು ಹೇಗಿರುತ್ತೆ ಆ ಥರ ಇದೆ. ಇದನ್ನ ಪ್ರತಿಯೊಂದು ಒಂದೊಂದೇ ಗೊಂಬೆಗಳನ್ನ ಅಂಟಿಸ್ಬೇಕು.
ಹ್ಞೂ ಹ್ಞೂ
ಅದು ಅಂಟಿಸಿದಾಗ ಬಿದೋಗುತ್ತೆ, ಮತ್ತು ಅದಕ್ಕೆ ಹಂಗಂಗೆ ನಿಲ್ಲಿಸ್ಬೇಕು. ಅದ್ಯಾವುದು ಹಂಗೆ ಸುಮ್ಮನೆ ನಿಲ್ಸಿದ್ರೆ ನಿಂತ್ಕೊಳ್ಳಲ್ಲ. ಮೊದಲು ಒಂದು ತೊಟ್ಟು ಗಮ್ ಹಾಕಿರ್ತೀನಿ, ಆಮೇಲೆ ಬೊಂಬೆ ತೊಗೊಂಡೋಗಿ ಅಲ್ಲಿ ಕೂರಿಸ್ತೀನಿ. ಇದೆಲ್ಲ ಏನಾಗುತ್ತೆ ಅಂದರೆ ಇದಕ್ಕೆ ಬಹಳಷ್ಟು ಟೈಮ್ ಆಗುತ್ತೆ. ಇದೇ ನೀವು ಹೇಳಿದ್ದು, ನಾನು ಇದು ಒಂದು ದಿವಸ, ಒಂದು ವಾರ, 10 ದಿವಸ, 15 ದಿವಸದಲ್ಲಿ ಆಗುವಂಥದ್ದಲ್ಲ. ಇಂಥದ್ದೆಲ್ಲ ಬಹಳಷ್ಟು ಟೈಮ್ ಆಗುತ್ತೆ.
ಹಾಂ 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 ಓಕೆ ಓಕೆ.
ಈ ಫೋಟೋ ಫ್ರೇಮ್ ಮಾತ್ರ ಒಂದು 10 ದಿವಸ, ಒಂದು ವಾರದಲ್ಲಿ ಮಾಡ್ಬೋದು.
ಹ್ಞೂ
ಬೇರೆ ಎಲ್ಲದಕ್ಕೂ ಇಷ್ಟೇ ಟೈಮು ಅಂತ ಹೇಳಲಿಕ್ಕೆ ಬರಲ್ಲ, ಹೇಳಲಿಕ್ಕೆ.
ಹೇಳಕ್ಕೆ ಬರಲ್ಲ. ಓಕೆ ಓಕೆ. ಆಮೇಲೆ ನೀವು ಎಷ್ಟು ಸಮಯ ತಗೋತೀರಾ ಈ ಬಾಟ್ಲುಗಳೊಂದು ಫೋಟೋ ಫ್ರೇಮ್ ಫಿಕ್ಸ್ ಮಾಡ್ತೀರಲ್ವಾ ಈ ವರ್ಕ್ ಮಾಡೋದಕ್ಕೆ?
ನಾನು ಮೊದಲು ಇದನ್ನು ಶುರು ಮಾಡ್ಕೊಂಬರುವಾಗ ನನಗೆ ಈ ಥರ ಬಾಟ್ಲು ಇದೆ ಇದೆಲ್ಲ ನಮಗೆ ಗೊತ್ತಿಲ್ಲ. ನಮಗೆ ಗೊತ್ತಿರೋದು ನಮ್ಮ ಎಲೆಕ್ಟ್ರಿಕಲ್ ಟೂಲ್ಸ್ ಅಷ್ಟೇ. ಈ ಬಾಟ್ಲದ ಗಮನನೇ ಗೊತ್ತಿರಲಿಲ್ಲ.
ಹ್ಞೂ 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 ಹ್ಞೂ
ಈ ಬಾಟ್ಲದಕ್ಕೂ ಒಂದು ನಿಮಗೆ ಅದೊಂದು ಸಣ್ಣ ಕತೆ ಇದೆ, ಹೇಳ್ತೀನಿ.
ಹ್ಞೂ
ನಾನು ಮೊದಲೆಲ್ಲ ಮಾಡ್ಕೊಂಬಂದಿದ್ದು ನಾವು ಮದ್ಯ ಸೇವನೆಗೆ ಉಪಯೋಗಿಸೋ ಬಾಟ್ಲುಗಳು. ಅದರಲ್ಲಿ ಕೆಲವು ವಿಶೇಷವಾದ ಎಲ್ಲ ಈಗ ವೇಸ್ಟ್ ಪೇಪರ್ ಅಂಗಡಿಗೆ ಹೋಗಿ ಹುಡುಕಿ ಹುಡುಕಿ ನೋಡಿ ನಾನು ಸ್ವಲ್ಪ ಸ್ವಲ್ಪ ದೊಡ್ಡದು ಒಳಗಡೆ ಸ್ಪೇಸ್ ಇರುವಂಥದ್ದನ್ನು ನೋಡಿ ತೊಗೊಂಡು ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಒಂದು ದಿವಸ ಏನಾಯಿತು, ನಾನು ಬೋವಿಪಾಳ್ಯದಲ್ಲಿ ಒಂದು ಮನೆಯಲ್ಲಿ ಬೋಗಿಕ್ಕಿದ್ದೆ. ಆ ಮನೆ ಮಾಲೀಕರು HV Rajanna ಅಂತ, ಅವರು ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ರು. ಅವರು ಅಧಿಕಾರಿಗಳು ಒಬ್ಬರು IAS ಅಧಿಕಾರಿ. ಅವ್ರಿಗೆ ಅದೇ ನಮಗೆ ಅವರು ಮುಂಚೆಯಿಂದ ನಾನು ಬಾಟ್ಲು ಕಲಾವಿದ ಅನ್ನೋಕೆ ಎಲೆಕ್ಟ್ರಿಷಿಯನಿಂದ ಪರಿಚಯ ಅವ್ರಿಗೆ. ಅವ್ರ ಮನೇಲಿ ನಾನಿದ್ದೆ. ಅವ್ರು ಏನಾಯಿತು, ಅವರು ಮೇಲಧಿಕಾರಿಗಳು ಅವರ ಆಫೀಸಲ್ಲಿ ಒಂದು ಸಣ್ಣ ಕೆಲಸ ಏನೋ ಕಾಲಿಂಗ್ ಬೆಲ್ಲು ಸಣ್ಣದೊಂದು 2-3 ರಿಪೇರಿ ಇತ್ತು. ಇವರು ರಾಜಣ್ಣ ಅನ್ನೋರು ನನಗೆ ಕೇಳಿದ್ರು, ನಮ್ಮ ಆಫೀಸಲ್ಲಿ ಈ ಥರ ತೊಂದರೆ ಆಗಿದೆ, ಸುಮಾರು ಜನಕ್ಕೆ ಅಕ್ಕಪಕ್ಕ ಕರೆದ್ವಿ, ಯಾರೂ ಬರ್ತಾ ಇಲ್ಲ. ಅದು ಇದು ಟೆಕ್ನಿಕಲ್ ಬೋರ್ಡ್ ಎದುರುಗಡೆ ವಿಧಾನಸೌಧ ಮಹಾರಾಣಿ ಕಾಲೇಜಿಗೆ ಆ ಕಡೆ ಇವತ್ತಿನ ದಿವಸ ಇದಿದೆ ಎಲೆಕ್ಷನ್ ಕಮಿಷನ್ ಆಫೀಸ್ ಇದೆ, ಅದ್ರ ಪಕ್ಕದಲ್ಲಿ ಕೃಷಿ ಇಲಾಖೆ ಆಫೀಸ್ ಇತ್ತು. ಅಲ್ಲಿ ರಿಪೇರಿಗೆ ಕರೆದ್ರು. ಅವ್ರು ನನಗೆ ಕೇಳಿದ್ರು, ಬರ್ತೀರಾ ಅಷ್ಟು ದೂರ ಬಂದು ಮಾಡ್ಕೊಡ್ತೀರಾ ಅಂತ. ಬಂದು ಮಾಡ್ಕೊಡ್ತೀನಿ ಅಣ್ಣವರೇ ಅಂತ ಹೇಳಿದೆ. ನಾನು ಅಣ್ಣವರೇ ಅಂತ ಅವ್ರನ್ನ ಕರೆಯೋದು. ಕೊನೆಗೆ ಹೋಗಿ ಅವತ್ತು ಕೆಲಸ ಮಾಡಿಕೊಡುವಾಗ ದೊಡ್ಡ ಟೇಬಲ್ಲು, IAS ಅಧಿಕಾರಿಗಳದ್ದು ದೊಡ್ಡ ಟೇಬಲ್ ಇತ್ತು. ಆ ಟೇಬಲ್ಗೆ ಕಾಲಿಂಗ್ ಬೆಲ್ಲು ಅದೆಲ್ಲ ಫಿಕ್ಸ್ ಮಾಡುವಾಗ ಸ್ವಲ್ಪ ಜರುಗಿಸ್ಬೇಕಾಗಿ ಬಂತು. ಅದು ಇಬ್ಬರು ಮೂವರು ಸಹಾಯ ತಗೊಂಡು ಜರುಗಿಸ್ವಿ. ಆ ಜರುಗಿಸುವಾಗ ಅದೇನಾಯಿತು ಗೊತ್ತಿಲ್ಲ, ನನ್ನ ಹೆಬ್ಬೆರಳ ಮೇಲೆ ಆ ಟೇಬಲ್ ಹೊಡೆದ್ಬಿಡ್ತು. ಆ ಸಾಫ್ಟ್ ಜಾಗ ರಕ್ತ ಜಾಸ್ತಿ ಬರೋಕ್ಕೆ ಶುರು ಆಗ್ಬಿಡ್ತು. ಆಮೇಲೆ ಅಲ್ಲಿದ್ದಂಥ ಅಲ್ಲಿ ಜನ ನನ್ನ ಜೊತೆಗಿದ್ರಲ್ಲ, ಅವರೆಲ್ಲ ಏನು ಮಾಡಿದ್ರು, ಸರ್ ಒಂದು ನಿಮಿಷ ಬನ್ನಿ ಇಲ್ಲಿ ಅಂತ ಪಕ್ಕದ ರೂಮಿಗೆ ಕರ್ಕೊಂಡೋದ್ರು. ಆ ಗಾಯಕ್ಕೆ ಒಂದು ಸ್ವಲ್ಪ ಏನೋ ಹಾಕೋದಕ್ಕೆ. ಅಲ್ಲಿ ಈ ಥರ ಬಾಟ್ಲುಗಳಲ್ಲಿ ಏನೇನೋ ಲಿಕ್ವಿಡ್ ಇಟ್ಟಿದ್ರು. ಅದು ಅಗ್ರಿಕಲ್ಚರ್ ಅದೇ ಕೃಷಿ ಇಲಾಖೆಗೆ ಸಂಬಂಧಪಟ್ಟಿದ್ದು ಅವ್ರದ್ದೇನೇನೋ. ಅದರಲ್ಲಿ ಒಂದು ಬಾಟ್ಲಲ್ಲಿ ಮೆಡಿಷನ್ ಇತ್ತು. ಆ ಮೆಡಿಷನ್ ಹತ್ತಿಗೆ ಹಾಕ್ಬಿಟ್ಟು ನನಗೆ ಕೊಟ್ಟರು, ಇದನ್ನು ಸ್ವಲ್ಪ ಇಟ್ಕೊಳ್ಳಿ, ಸ್ವಲ್ಪ ಉರಿಯುತ್ತೆ, ನಿಮಗೆ ಸೆಪ್ಟಿಕ್ ಏನೂ ಆಗಲ್ಲ ಅಂತ ಹೇಳಿದ್ರು. ಇದಾಗಿದ್ದ ಕಾರಣಕ್ಕೆ ಈ ಥರ ಬಾಟ್ಲು ಸಿಗುತ್ತೆ ಅಂತ ಗೊತ್ತಾಗಿದ್ದು. ಇವಾಗ ಇಲ್ಲೆಲ್ಲ ನೋಡಿದ್ರಲ್ಲ, 10 ಲೀಟ್ರ್ ಬಾಟ್ಲು, 2.5 ಲೀಟ್ರ್ ಬಾಟ್ಲು ಇದೆಲ್ಲ. ಅವಾಗ ಅವರು ಕೇಳಿದೆ, ಸರ್ ಇದೆಲ್ಲ ಏನು ಬಾಟ್ಲುಗಳು ಅಂತ. ಅವಾಗ ಹೇಳಿದ್ರು, ಇದೆಲ್ಲ ಮೆಡಿಷನ್ಸು, ಕೆಮಿಕಲ್ಸ್ ಎಲ್ಲ ಸ್ಟೋರ್ ಮಾಡೋಕ್ಕೆ ಇದನ್ನು ಲ್ಯಾಬ್ರೇಟ್ರಿ ಬಾಟ್ಲುಗಳು ಅಂತ ಹೇಳ್ತೀವಿ ಅಂತ ಹೇಳಿದ್ರು. ಆವಾಗ ಗೊತ್ತಾಯಿತು ಈ ಥರದ ಬಾಟ್ಲು ಸಿಗುತ್ತೆ ಅಂತ. ಈ ಥರ ಬಾಟ್ಲು ಸಿಗುತ್ತೆ ಅಂತ ಗೊತ್ತಾದ ಮೇಲೆ ಇದು ಎಲ್ಲಿ ಸಿಗುತ್ತೆ ಏನು ಅಂತ ನಾನು ಸ್ವಲ್ಪ ಫಾಲೋ ಅಪ್ ಮಾಡಿ ಆಮೇಲೆ ಏನು ಮಾಡಿದೆ ಅಂದರೆ, ನಾನು ಮದ್ಯ ಸೇವನೆ ಬಾಟ್ಲುಗಳಲ್ಲಿ ಮಾಡೋದಕ್ಕೆ ಸ್ವಲ್ಪ ಅದು ಆಲ್ಕೋಹಾಲ್ ಬಾಟ್ಲುಗಳಲ್ಲಿ ಜಾಗ ಚಿಕ್ಕದು, ಅಲ್ಲಿ ಸಣ್ಣದು ಸಣ್ಣದು ಮಾಡ್ತಿದ್ದೆ. ಆಮೇಲೆ ಏನಾಯಿತು, ಈ ಬಾಟ್ಲುಗಳನ್ನ ಫಸ್ಟ್ ತೊಗೊಂಬಂದ್ರೆ ಏನಾರು ಯೋಚನೆ ಮಾಡೋಣ ಅಂತ ಈ ಥರ ದೊಡ್ಡ ದೊಡ್ಡ ಬಾಟ್ಲು ತಂದಾದಮೇಲೆ ಅಷ್ಟು ದೊಡ್ಡದು ಅದರಲ್ಲಿ ಫೋಟೋ ಫ್ರೇಮು ಫಸ್ಟು ತೊಗೊಂಬಂದಿದ್ದು ದೊಡ್ಡ ಬಾಟ್ಲು. ಅದರಲ್ಲಿ ಫೋಟೋ ಫ್ರೇಮ್ ಮಾಡಬೇಕು ಅಂತ ಅನ್ನಿಸ್ಬಿಡ್ತು. ಹೆಂಗೆ ಮಾಡೋದು ಅಂತ ಗೊತ್ತಿಲ್ಲ, ಮನ್ಸಿಗೆ ಹೆಂಗೋ ಬಂದ್ಬಿಡ್ತು. ಆಮೇಲೆ ಏನು ಮಾಡಿದೆ, ಮೊದಲನೇ ಪ್ರಯತ್ನ ಡಾಕ್ಟರ್ APJ Abdul Kalam, ಅವತ್ತಿನ ರಾಷ್ಟ್ರಪತಿಗಳು 2006ರಲ್ಲಿ ಅವ್ರದ್ದೊಂದು ಫೋಟೋ ಫ್ರೇಮ್ ಮಾಡಿದೆ. ಒಂದು ಕಡೆಗೆ ಫೋಟೋ ಫ್ರೇಮು, ಇನ್ನೊಂದು ಕಡೆಗೆ ಭಾರತದ ಭೂಪಟದ ಹಂಗೆ ಆ ಒಂದು ಶೀಟಲ್ಲಿ ಕಟ್ ಮಾಡಿದ್ರೆ ಹೇಗೆ ಬರುತ್ತೆ ಹಾಗೆ ಆ ಥರ ಮಾಡಿ ಅದು ಸುಮಾರು ದಿವಸ ನನ್ನಲ್ಲಿ ಇಟ್ಕೊಂಡಿದ್ದೆ. ಅದು ಪ್ರದರ್ಶನ ಕೂಡ ಆಗಿತ್ತು. ಬಹಳಷ್ಟು ಪತ್ರಿಕೆಗಳಲ್ಲಿ ಅವ್ರ ಫೋಟೋ, ಆ ಭೂಪಟ ಇರೋದೆಲ್ಲ ಬಂತು. ಆಮೇಲೆ ಅದನ್ನು ರಾಜ್ಯಪಾಲರಿಗೆ ಒಂದ್ಸಲಿ ತೊಗೊಂಡೋಗಿ ತೋರಿಸಿದ್ದೆ. ರಾಜ್ಯಪಾಲರು ಭೇಟಿ ಮಾಡಲಿಕ್ಕೆ ನಮಗೆ ಯಾವುದೇ ಒಂದು ಅಧಿಕಾರಿಗಳ ಪರಿಚಯ ಇಲ್ಲ, ಒಬ್ಬ ರಾಜಕೀಯ ವ್ಯಕ್ತಿಗಳ ಪರಿಚಯ ಇರಲಿಲ್ಲ. ಹೀಗೆ ನನಗೆ ಒಬ್ಬರು ಮೊಣಕಾಲ್ಮೂರು ಶ್ರೀನಿವಾಸ ಮೂರ್ತಿಗಳು ಅಂತ ಸಾಹಿತಿಗಳು, ನನ್ನ ಎಲೆಕ್ಟ್ರಿಕಲ್ ಕೆಲಸಕ್ಕಾಗಿ ಅವ್ರಿಗೇನಾದ್ರು ಕೆಲಸ ಇದ್ದರೆ ನನಗೆ ಫೋನ್ ಮಾಡಿ ಕರೀತಾರೆ, ರಿಪೇರಿ ಮಾಡೋಕ್ಕೆ ಹೋಗ್ತಿದ್ದೆ ಅವ್ರ ಮನೆಗೆ. ಅವ್ರ ಹತ್ರ ಹಿಂಗೆ ಮಾತಾಡ್ತಿದ್ದಾಗ ನಾನು ಈ ಥರ ಹಿಂಗೊಂದೆಲ್ಲ ಏನೋ ಒಂದು ಕಲೆ ಮಾಡ್ತಾಯಿದ್ದೀನಿ, ಇದನ್ನು ನಾನು ರಾಜ್ಯಪಾಲರಿಗೆ ತೋರಿಸ್ಬೇಕು ಹಾಗೆ ಹೀಗೆ ಅಂದಾಗ ಅವರು ಕಮರ್ಷಿಯಲ್ ಟ್ಯಾಕ್ಸಲ್ಲೇ ಅಧಿಕಾರಿಗಳಾಗಿದ್ದರು. ಅವ್ರೇನು ಮಾಡಿದ್ರು, ನನ್ನ ಜೊತೆ ಸಹಪಾಠಿ ಅಧಿಕಾರಿ ಅವ್ರು ಇವಾಗ ರಾಜಭವನದಲ್ಲಿದ್ದಾರೆ, ನಿಮಗೆ ಕರ್ಕೊಂಡೋಗಿ ಅವ್ರನ್ನ ಪರಿಚಯ ಮಾಡಿಸ್ತೀವಿ ಅಂತ ಇವರೇ ಒಂದು ದಿನಾಂಕ ಫಿಕ್ಸ್ ಮಾಡಿದ್ರು. 2006 ಫೆಬ್ರವರಿ 14ನೇ ತಾರೀಕು ಡೇಟ್ ಫಿಕ್ಸ್ ಮಾಡಿಬಿಟ್ರು. ಅವತ್ತು ರಾಜಭವನ ಕರ್ಕೊಂಡು ಹೋಗ್ತಿದ್ದೀನಿ, ಆಫೀಸರ್ನ ನಿಮಗೆ ಫಸ್ಟ್ ಮೀಟ್ ಮಾಡಿಸ್ತೀನಿ, ಅವ್ರ ಮುಖಾಂತರ ರಾಜ್ಯಪಾಲರನ್ನ ಭೇಟಿ ಮಾಡೋಣ ಅಂತ ಇವ್ರ ಕಾರಲ್ಲೇ ನನ್ನ ಕರ್ಕೊಂಡು ಹೋಗಿದ್ರು. ಹೋದ್ವಿ. ಅವತ್ತು ತಮಾಷೆ ಏನು ಅಂದರೆ, ಅವತ್ತು ನನ್ನ ಮನೆಯವ್ರಿಗೆ ಅವ್ರಿಗೆ ಗರ್ಭಿಣಿ ಆಗಿದ್ದರು. ಅವತ್ತು ಅವ್ರಿಗೆ ನೋವು ಕಾಣಿಸ್ಕೊಂಡು ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಬೇಕು. ಏನು ಮಾಡೋದು, ಬೆಳಗ್ಗೆ ಕರ್ಕೊಂಡೋಗಿ ಅವ್ರಿಗೆ ಅಡ್ಮಿಟ್ ಮಾಡಿಬಿಟ್ಟು, ಅವತ್ತು ಅಥವಾ ಹಿಂದಿನ ದಿವಸ ರಾತ್ರಿ ಅಡ್ಮಿಟ್ ಮಾಡಿಬಿಟ್ಟು ನಾನು ಬೆಳಗ್ಗೆ ಹೋಗಿ ಇವ್ರನ್ನೆಲ್ಲ ನೋಡಬೇಕಲ್ಲ, ಇಲ್ಲ ನಮ್ಮ ಅಣ್ಣ ನಮ್ಮ ಅತ್ತೆ ಮಾವಂದಿರು ಏನು ರೀ ನೀವು ಇವ್ರನ್ನ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿ ನೀವೆಲ್ಲೋ ಹೋಗ್ತಿದ್ದೀರಾ ಹಂಗೆ ಹಿಂಗೆ ಅಂತ ಕೇಳಿದ್ರು. ಆದರೂ ಇಲ್ಲ ಇಲ್ಲ ಬರ್ತೀನಿ ಬರ್ತೀನಿ ಅಂತ ಅವತ್ತು ಹೋಗಿ ರಾಜ್ಯಪಾಲರನ್ನ ಅವತ್ತು ಈ ಕರ್ಕೊಂಡೋಗಿ ಅವರು ನಮ್ಮ ಮೊಣಕಾಲ್ಮೂರು ಶ್ರೀನಿವಾಸ ಮೂರ್ತಿಗಳು, ಅಲ್ಲಿ ಒಬ್ಬರು ಅಧಿಕಾರಿ ಪ್ರಭಾಕರ್ ರಾವ್ ಅಂತಿದ್ರು, ಅವ್ರು ನಮ್ಮ ಅಂಡರ್ ಸೆಕ್ರೆಟರಿ ಆಗಿದ್ದರು. ಅವ್ರಿಗೆ ಪರಿಚಯ ಮಾಡಿದ್ಮೇಲೆ ಅವರು ರಾಜ್ಯಪಾಲರ ಹತ್ರ ಅನುಮತಿ ತೊಗೊಂಡ್ರು, ಒಬ್ಬರು ಕಲಾವಿದರನ್ನ ನಿಮಗೆ ಪರಿಚಯ ಮಾಡಿಸ್ಬೇಕು ಅಂತ. ಆಮೇಲೆ ಅವರು ಅವ್ರ ಕಚೇರಿ ಒಳಗಡೆಗೆ ಬರಮಾಡ್ಕೊಂಡ್ರು. ಅವ್ರಿಗೆ ಎಲ್ಲ ಬಾಟ್ಲುಗಳನ್ನ ತೋರಿಸ್ದೆ. ಸುಮಾರು 5-6 ಬಾಟ್ಲುಗಳು ತೊಗೊಂಡೋಗಿದ್ದೆ. ರಾಜ್ಯಪಾಲರು TN Chaturvedi ಅಂತ 2006ರಲ್ಲಿ ರಾಜ್ಯಪಾಲರಾಗಿದ್ದರು ನಮ್ಮ ರಾಜ್ಯದ. ಆವಾಗ ಅವ್ರಿಗೆಲ್ಲ ತೋರಿಸಿದ್ಮೇಲೆ ಅವ್ರ ಬಾಟ್ಲು ಒಂದು ಮಾಡಿದ್ದೆ, ಅವ್ರಿಗೆ ಪ್ರೆಸೆಂಟ್ ಮಾಡಿದೆ, ಅವ್ರ ಜೊತೆ ಇದ್ದಿದ್ದು ಫೋಟೋ ಎಲ್ಲ ತೊಗೊಂಡಿದ್ದೀನಿ. ಆಮೇಲೆ ರಾಷ್ಟ್ರಪತಿಗಳ ಅಬ್ದುಲ್ ಕಲಾಂ ಅವ್ರದ್ದು ಒಂದು ಬಾಟ್ಲು ಮಾಡಿದ್ದೆ, ಅದನ್ನು ತೋರಿಸ್ದೆ, ನೋಡಿ ಸರ್ ಈ ಥರ ಮಾಡಿದ್ದೀನಿ, ರಾಷ್ಟ್ರಪತಿಯವ್ರಿಗೆ ನಾನು ಕೊಡಬೇಕು ಅಂತ ನನಗೆ ತುಂಬ ಆಸೆ, ನಾನು ಅವರೊಬ್ಬ ಅಭಿಮಾನಿ ಅಂತ ಹೇಳಿದೆ. ನಾನು ಅವ್ರನ್ನ ಭೇಟಿ ಮಾಡಿದ್ದು 2006 ಫೆಬ್ರವರಿ 14ನೇ ತಾರೀಕು. ಅವರು ಅವತ್ತೇನು ಹೇಳಿದ್ರು ಅಂದರೆ, 19ನೇ ತಾರೀಕು ಬೆಂಗಳೂರಿಗೆ ರಾಷ್ಟ್ರಪತಿಯವರು ಬರ್ತಿದ್ದಾರೆ, ಭಾರತೀಯ ವಿಜ್ಞಾನ ಸಂಸ್ಥೆ ಟಾಟಾ ಇನ್ಸ್ಟಿಟ್ಯೂಟ್ ಅಂತ ಹೇಳ್ತೀವಲ್ಲ, ಅಲ್ಲಿ ಒಂದು ಉಪನ್ಯಾಸ ಕಾರ್ಯಕ್ರಮ ಇದೆ, ಬರ್ತಿದ್ದಾರೆ, ನೀವು ಅವತ್ತು ಬನ್ನಿ, ನಾನು ಅವ್ರಿಗೆ ಇದನ್ನು ಕೊಡಿಸ್ತೀನಿ ಅಂತ ಹೇಳಿದ್ರು. ಇದನ್ನು ಪ್ರೆಸೆಂಟ್ ಮಾಡೋಕ್ಕೆ ನಿಮಗೆ ಒಂದು ಅವಕಾಶ ಮಾಡಿಕೊಡ್ತೀನಿ, ಅಲ್ಲಿ ಪರಿಚಯ ಮಾಡಿಸ್ತೀನಿ, ಅಲ್ಲಿ ಒಂದು ಲಂಚ್ ಟೈಮ್ ಇರುತ್ತೆ ಅಂತ ಹೇಳಿದ್ರು. ಸರಿ, ಇವರು ಏನು ಮಾಡಿದ್ರು, ವಿಸಿಟಿಂಗ್ ಕಾರ್ಡ್ ಕೊಟ್ಟರು. ಇವರ ಜೊತೆಲಿ ಒಬ್ಬರು ಅಧಿಕಾರಿ ಇರ್ತಾರೆ, ADC ಅಂತ. ADC ಅವ್ರ ಹೆಸರು ಸೀತಾರಾಮ್ ಅಂತ ಇವತ್ತಿಗೂ. ಅವ್ರು ಏನು ಮಾಡಿದ್ರು, ವಿಸಿಟಿಂಗ್ ಕಾರ್ಡ್ ಕೊಟ್ಟರು, ನೀವು ಇದನ್ನು ತೊಗೊಂಡು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಿಗೆ ಬನ್ನಿ, 19ನೇ ತಾರೀಕು ಬೆಳಗ್ಗೆ ಒಂದು 11-12 ಗಂಟೆ ಒಳಗಡೆ ಅಲ್ಲಿ ಬಂದುಬಿಡಿ, ಅವತ್ತು ಒಂದು ಕಾರ್ಯಕ್ರಮ ಮುಗಿದ ತಕ್ಷಣ ಒಂದು ಲಂಚ್ ಬ್ರೇಕ್ ಇರುತ್ತೆ, ಆ ಲಂಚ್ ಬ್ರೇಕಲ್ಲಿ ನಿಮಗೆ ಇದನ್ನು ಕೊಡೋದಕ್ಕೆ ಇದು ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ನನಗೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಆ ರೋಡು ಮಾತ್ರ ಗೊತ್ತು, ಒಳಗಡೆ ಹೋಗಿಲ್ಲ, ಏನು ಗೊತ್ತಿಲ್ಲ. ಸರಿ, ಏನು ಮಾಡಿದೆ ನಾನು, ನಮ್ಮ ಸ್ನೇಹಿತರು, ನಮ್ಮ ಬ್ರದರ್ದು ಮಾರುತಿ ಕಾರಿತ್ತು, ಆ ಕಾರಲ್ಲಿ ತೊಗೊಂಡು ಕೆಲವು ಬಾಟ್ಲುಗಳು ಜೊತೆಲಿ ಇಟ್ಕೊಂಡು ಅಬ್ದುಲ್ ಕಲಾಂ ಅವರು ಕೊಡಬೇಕಾಗಿದ್ದ ಬಾಟ್ಲು ತೊಗೊಂಡು ಈಗ ಭಾರತೀಯ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ ಹೋದ್ವಿ. ಇಲ್ಲಿಂದ ನಾವು ಯಶವಂತಪುರ ಸರ್ಕಲ್ನಿಂದ ಟುವರ್ಡ್ಸ್ ಮೇಕ್ರಿ ಸರ್ಕಲ್ಗೆ ಹೋಗ್ಬೇಕಾದ್ರೆ ಎಡಗಡೆ ಭಾಗಕ್ಕಿರೋದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸು, ಬಲಗಡೆಗೆ ಆಡಿಟೋರಿಯಂ ಇದೆ. ಈ ಭಾಷಣ ಇದೆಲ್ಲ ನಡಿಬೇಕಾದ್ರೆ ಈ ಥರದ ಕಾರ್ಯಕ್ರಮ. ನಾನು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಎಡಗಡೆ ಹೋಗಿದ್ದೀನಿ. ಅಲ್ಲಿ ಪೊಲೀಸ್ ಅಧಿಕಾರಿಗಳು ಜೀಪೆಲ್ಲ ಇತ್ತು. ನಾನು ಕಾರ್ ತೊಗೊಂಡೋಗಿ ನಿಲ್ಲಿಸಿದೆ. ಒಂದು 5 ನಿಮಿಷ ಆದ ತಕ್ಷಣ ಅವರೆಲ್ಲ ಬಂದು ನನ್ನ ಎಂಕ್ವೈರಿ ಮಾಡಿದ್ರು. ಏನಪ್ಪ, ಯಾಕಪ್ಪ ಬಂದಿದ್ದೀ, ಯಾರು ನೀನು, ಏನು ಎತ್ತ ಅಂತ. ಅವ್ರಿಗೆ ಹೇಳಿದೆ, ಸರ್ ಈ ಥರ ಗವರ್ನರ್ ಆಫೀಸಿಂದ ಭೇಟಿ ಮಾಡಿದ್ದೆ, ಗವರ್ನರು ಮತ್ತು ಅವರ ಅಧಿಕಾರಿಗಳು ಈ ಥರ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದಾರೆ, ನನಗೆ ಬರೋದಕ್ಕೆ ಹೇಳಿದ್ದಾರೆ ಸರ್, ಇಲ್ಲಿ ರಾಷ್ಟ್ರಪತಿಯವರಿಗೆ ಇದೊಂದು ಬಾಟ್ಲು ಕೊಡಬೇಕು ಅಂತ ಅವ್ರಿಗೆ ತೋರಿಸ್ದೆ. ಅವ್ರು ಹೇಳಿದ್ರು, ನೋಡಪ್ಪ ಇಲ್ಲಿ ಬರೋದು ಇಲ್ಲ ಕಾರ್ಯಕ್ರಮ, ಎದುರುಗಡೆ ಈ ರಸ್ತೆಗೆ ಎದುರುಗಡೆ ಇದೆ ನೋಡು, ಅದು ಆಡಿಟೋರಿಯಮ್ಮು, ಅಲ್ಲಿ ಕಾರ್ಯಕ್ರಮ ನಡೀತಾ ಇದೆ, ಅಲ್ಲಿ ಬ್ರೇಕ್ ಇದೆ, ಅವರು ಅಲ್ಲಿ ತಿಂಡಿ ತಿನ್ನೋದಕ್ಕೆ ಒಂದು ಅರ್ಧ ಗಂಟೆ 1 ಅವರ್ ಬ್ರೇಕ್ ಅಲ್ಲಿರೋದು, ನೀನು ಅಲ್ಲಿಗೆ ಹೋಗಪ್ಪ ಅಂದರು. ಆಮೇಲೆ ಏನು ಮಾಡಿದೆ, ಅದು ಆ ಅಧಿಕಾರಿ ACP ಅಧಿಕಾರಿ, ಅವ್ರ ಹೆಸರು ರಮೇಶ್ ಅಂತ, ಅವ್ರು ಹೇಳಿದ್ರು ನಾನು ಬ್ಯಾಟ್ರಾಯನ್ಪುರದ ACP ಅಂತ ಹೇಳಿದ್ರು. ನನಗೆ ಯಾರು ಒಬ್ಬರು ಒಂದು ಸಹಾಯ ಮಾಡಿ ಒಂದು ಹೇಳ್ಕೊಟ್ರೆ ಅವ್ರ ಹೆಸರು ನಾನು ಮರೆಯೋದಿಲ್ಲ, ಹಾಗೇ ನೆನ್ಪಿಟ್ಕೊಂಡಿರ್ತೀನಿ. ಅವ್ರು ಏನು ಹೇಳಿದ್ರು, ಎದುರುಗಡೆ ಹೋಗಪ್ಪ ಅಂತ ಹೇಳಿದ್ರು. ಸರಿ, ಕಾರ್ನ ಅಲ್ಲೇ ನಿಲ್ಲಿಸ್ಬಿಟ್ಟು ನಾನು ನಮ್ಮ ಫ್ರೆಂಡ್ ಇಬ್ಬರೂ ಅಲ್ಲಿ ಇದಕ್ಕೆ ಹೋದ್ವಿ, ಎದುರುಗಡೆ ಹೋದ್ವಿ. ಅಲ್ಲಿ ಸೆಕ್ಯೂರಿಟಿಯವರು ನಿಮ್ಗೇನು ಪ್ರಾಪರ್ ಲೆಟ್ರ್ ಇಲ್ಲ, ನಿಮ್ಮನ್ನ ಹೆಂಗೆ ಒಳಗಡೆ ಬಿಡೋದು ಅಂತೆಲ್ಲ ಕೇಳಿದ್ರು. ಸರಿ, ಆಮೇಲೆ ಹೇಳಿದೆ, ನೋಡಿ ಇಲ್ಲ ಈ ಥರ ಹಿಂಗೆ ರಾಜ್ಯಪಾಲರು ಹೇಳಿದ್ದಾರೆ, ಅವರು ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದಾರೆ, ಈ ಬಾಟ್ಲನ್ನ ರಾಷ್ಟ್ರಪತಿಯವರಿಗೆ ಪ್ರೆಸೆಂಟ್ ಮಾಡಬೇಕು, ಬರೋಕ್ಕೆ ಹೇಳಿದ್ದಾರೆ ಅಂತ ಹೇಳಿದೆ. ಆಮೇಲೆ ಸರಿ ಅಂತ ಅವರು ಒಳಗಡೆ ಬಿಟ್ಟರು. ಅವ್ರು ಬಿಟ್ಟಾದಮೇಲೆ ಇಲ್ಲಿಂದ ಅಲ್ಲಿಗೆ ಸುಮಾರು ಅರ್ಧ ಕಿಲೋಮೀಟರ್ ಆಗುತ್ತೆ ನಡ್ಕೊಂಡು ಹೋಗ್ಬೇಕಾದ್ರೆ, ಎದುರುಗಡೆನೇ ಕಾಂಪೌಂಡು, ಅದ್ರ ಎಂಟ್ರೆನ್ಸ್ ಇರೋದು ಅಷ್ಟು ದೂರ ಹೋಗಿ ಬಳಸ್ಕೊಂಡ್ಬರ್ಬೇಕು. ಸರಿ, ಬಳಸ್ಕೊಂಡು ಬಂದೆ. ಬಂದು ಈ ಸಿನಿಮಾ ಥಿಯೇಟ್ರಿಗೆ ಮೇಯ್ನ್ ಎಂಟ್ರೆನ್ಸ್ ಹೆಂಗಿರುತ್ತೆ, ನಮ್ಗೆ ಇದೇನು ಎಲ್ಲ ಹೊಸದು, ಫಸ್ಟು ಅನುಭವ ಇದು, ಹೋಗಿ ಇಲ್ಲ. ಸರಿ, ಮೇಯ್ನ್ ಎಂಟ್ರೆನ್ಸ್ ಹೆಂಗಿರುತ್ತೆ ಸಿನಿಮಾ ಥಿಯೇಟ್ರಿಗೆ ಬಾಲ್ಕನಿಗೆ ಹೋಗೋವಾಗ ಹಂಗೆ ಹೋದೆ. ಅಲ್ಲಿಗೆ ಹೋದ ತಕ್ಷಣ ಆ ಬಾಟ್ಲಿ ಹಿಡ್ಕೊಂಡು ಹೋದೆ. ಅಲ್ಲಿ ಒಬ್ಬರು ಇನ್ಸ್ಪೆಕ್ಟ್ರ್ ನಿಂತಿದ್ರು. ಏನು ಅಂದರು, ಸರ್ ಈ ಥರ ರಾಷ್ಟ್ರಪತಿಯವ್ರಿಗೆ ಕೊಡಬೇಕು, ಗವರ್ನರ್ ಬರೋಕ್ಕೆ ಹೇಳಿದ್ದಾರೆ, ಅದಕ್ಕೆ ಬಂದೆ ಅಂತ ಹೇಳಿದೆ. ಅವ್ರು ಹೇಳಿದ್ರು ಪ್ರಾಪರ್ ಲೆಟ್ರಲ್ಲಿ ಅಂದರು. ಇಲ್ಲ ಅಂದರು. ಅವರು ಗನ್ ಎತ್ತಿದ್ರು.